ಜಾತ್ಯತೀತ ಜನತಾದಳ ಹಾಗೂ ಭಾರತೀಯ ಜನತಾ ಪಕ್ಷ ಒಂದು ಹಾಲು ಜೇನು ಇದ್ದಂತೆ, ಇಲ್ಲಿ ಯಾವುದೇ ರೀತಿ ತಾರತಮ್ಯ ಇಲ್ಲ ಎಂದು ಪ್ರತಿಪಕ್ಷದ ನಾಯಕ ಆರ್.ಅಶೋಕ್ ತಿಳಿಸಿದರು. ಬೀದರ್ನಲ್ಲಿ ನಡೆದ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರ ಮತ್ತು ಕಾರ್ಯಕರ್ತರ ಸಭೆ ಬಳಿಕ ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದರು. ಕೇಂದ್ರ ಗೃಹ ಸಚಿವರ ಸೂಚನೆ ಮೇರೆಗೆ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಸಭೆ ನಡೆಸಿ ಅಂದಿದ್ದಾರೆ. ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ ಜೆಡಿಎಸ್ ಬಿಜೆಪಿ ಸಭೆ ನಡೆಸುತ್ತಿದೆ ಎಂದರು. ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷರು ಆದ ಮಾಜಿ ಪ್ರಧಾನಿ ದೇವೇಗೌಡರು ಪ್ರಚಾರಕ್ಕೆ ಖುದ್ದಾಗಿ ಧುಮುಕಿದ್ದಾರೆ ಎಂದರು. ಎಲ್ಲೆಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಗೆಲ್ಲಲು ಸ್ಪರ್ಧಿಸಿದ್ದಾರೋ ಅಲ್ಲಿ ಬಿಜೆಪಿ ನಾಯಕರು ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಎಲ್ಲಿ ಬಿಜೆಪಿ ಅಭ್ಯರ್ಥಿ ಇದ್ದಾರೆ, ಜೆಡಿಎಸ್ ನಾಯಕರು ಪ್ರಚಾರದಲ್ಲಿ ತೊಡಗಿದ್ದಾರೆ ಎಂದರು. ಬೀದರ್ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡು ಜೆಡಿಎಸ್ ಬಿಜೆಪಿ ನಡೆಸಿ ಕಳೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಷ್ಟು ಮತ ಪಡೆದಿದ್ದಾರೆ, ಆ ಮತಗಳು ಬಿಜೆಪಿ ಪರಿವರ್ತನೆ ಆಗಬೇಕೆಂಬ ವಿಷಯ ಚರ್ಚಿಸಲಾಗಿದೆ ಎಂದರು. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವರುಣಾ ಕ್ಷೇತ್ರದಲ್ಲಿ ತಾನು ನಿರೀಕ್ಷಿತ ಪ್ರಮಾಣದಲ್ಲಿ ಮತಗಳು ಬಾರದಿದ್ದರೆ ನನ್ನ ಕುರ್ಚಿ ಅತಂತ್ರ ಎಂದರೆ, ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಮಂಡ್ಯ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಗೆಲುವು ಸಾಧಿಸಿದ್ದರೆ ನನ್ನ ಸ್ಥಿತಿ ಅಂತರ ಎಂದು ಹೇಳಿಕೆ ನೀಡಿರುವುದು ಗಮನಿಸಿದರೆ ಚುನಾವಣೆ ಮುಂಚೆ ಸೋಲು ಒಪ್ಪಿಕೊಂಡಿದೆ ಎಂದರು. ದೇವೇಗೌಡರ ಕುರಿತು ಕೆ ರಾಜಣ್ಣ ಹೇಳಿಕೆ ವಿಚಾರ ಕುರಿತಂತೆ ಪ್ರತಿಕ್ರಿಯಿಸಿದ ಅವರು ಕಾಂಗ್ರೆಸ್ನವರಿಗೆ ಭ್ರಮ ನಿದರ್ಶನವಾಗಿದೆ ಎಂದರು. ದೇವೇಗೌಡರ ಕುರಿತಾಗಿ ಕೆ ರಾಜಣ್ಣಗೆ ಕೀಳಾಗಿ ಮಾತಾಡೋ ಚಾಳಿ ಇದೆ. ಯಾವ ವ್ಯಕ್ತಿಗೂ ನಾವು ಸಾವನ್ನು ಬಯಸಬಾರದು. ರಾಜಕಾರಣ ಅನ್ನೋದು ಸಿದ್ಧಾಂತದ ವಿರೋಧ ಹೊರತು ವೈಯಕ್ತಿಕ ಆಗಬಾರದು ಎಂದು ಹೇಳಿದರು. ಇಷ್ಟು ಕೀಳು ಮಟ್ಟಕ್ಕೆ ಹೋಗೋದು ಸರಿಯಲ್ಲ. ಕೆ ರಾಜಣ್ಣ ವಿರುದ್ಧ ಅಶೋಕ್ ಕಿಡಿಕಾರಿದರು. ಮುಖ್ಯಮಂತ್ರಿಗಳು ಪ್ರಧಾನಿಗೆ, ರಾಷ್ಟ್ರಪತಿಗೆ ಏಕವಚನದಲ್ಲಿ ಮಾತನಾಡೋದು ಸರಿಯಲ್ಲ. ಇದನ್ನೆಲ್ಲ ನೋಡಿದ್ರೆ ಕಾಂಗ್ರೆಸ್ ಯುದ್ಧಕ್ಕೆ ಮುಂಚೆನೇ ಸೋಲು ಒಪ್ಪಿಕೊಂಡಿದೆ. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಇದ್ದರು.
ಹಾಂ, ಇಲ್ಲೇ ಹಾಕೊಡಿ ಸರ್. ನಿಂದ್ರಿ, ಕೂತ್ಕೊಳ್ಳ ವೈಟ್ ಅಂತ ಹೋಗ್ರಿ, ಮುಂದಕ್ಕೆ ಹೋಗ್ಬೇಡ. ಹೋಗ್ರಿ ಸರ್, ಲಗು ನೋಡಿ.
ಆಮೇಲೆ ಅಮಿತ್ ಶಾ ಅವರು, ಗೌರವಾನ್ವಿತ ಅಮಿತ್ ಶಾ ಅವರು ಮೊನ್ನೆ ನಾನು ಮತ್ತು ವಿಜಯೇಂದ್ರ ಅವರು ಸುಮಾರು 1.5 ಗಂಟೆಗಳ ಕಾಲ ಚರ್ಚೆ ಮಾಡಿದ್ದೀರಿ. ಅಮಿತ್ ಶಾ ಅವರ ಡೈರೆಕ್ಷನ್ಸು ರಾಜ್ಯ ಮಟ್ಟದಲ್ಲಿ JDS ಮತ್ತು BJP ಹೊಂದಾಣಿಕೆ ಆಗಿದ್ರೆ ಅದರಿಂದ ಒಂದು 20% ಮಾತ್ರ ಓಟು ಶಿಫ್ಟ್ ಆಗುತ್ತೆ. ಅದನ್ನು ಜಿಲ್ಲೆಯಿಂದ ತಾಲೂಕು ಮಟ್ಟದವರೆಗೂ ಇನ್ನೊಂದು ವಾರದೊಳಗಡೆ ಮಾಡಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಸೊ ಆ ದೃಷ್ಟಿಯಿಂದ ಈಗ ನಾವು ಜಿಲ್ಲಾ ಮಟ್ಟಕ್ಕೆ ಇದನ್ನು ತೊಗೊಂಡೋಗಿದ್ದೀವಿ. ಇನ್ನೊಂದು 3-4 ಡೇಸಲ್ಲಿ ಅದನ್ನು ತಾಲೂಕು ಮಟ್ಟಕ್ಕೂ ಕೂಡ ತೊಗೊಂಡೋಗ್ತೀವಿ. ಅಂದರೆ ಟೋಟಲಿ JDS vote ಏನಿದೆ, ಕಳೆದ ಬಾರಿ ಇಲ್ಲಿ ಸುಮಾರು 2-3 ಲಕ್ಷ, 1 ಲಕ್ಷ ಇದೆ, 1,25,000 ಅಷ್ಟೂ ಕೂಡ ನಮ್ಮ BJPಗೆ ಮತವಾಗಿ ಕನ್ವರ್ಟ್ ಆಗಬೇಕು. ಈಗಾಗಲೇ ಮಾನ್ಯ ದೇವೇಗೌಡರು ಪೂರ್ಣ ಮಟ್ಟದಲ್ಲಿ ಇಳಿದು ಓಡಾಡ್ತಾ ಇದ್ದಾರೆ ಎಲ್ಲ ಕಡೆ. ಸೊ BJP ಮತ್ತು JDSನ ಹೊಂದಾಣಿಕೆ ಒಂದು ರೀತಿ ಹಾಲು ಜೇನು ಥರ ಇದೆ, ಎಲ್ಲೂ ಡಿಸ್ಪ್ಯೂಟ್ ಆಗಿಲ್ಲ. ಈಗಾಗಲೇ ಎರಡೂ ಪಕ್ಷದ ನಾಯಕರುಗಳು ನಾವು ಎಲ್ಲೆಲ್ಲಿ JDS ನಿಂತಿದ್ದಾರೆ ಅಲ್ಲೂ ಕೂಡ ನಾವು ಪ್ರವಾಸ ಮಾಡ್ತಾ ಇದ್ದೀರಿ, ಅವರು ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಈ ಬಾರಿಯ ಚುನಾವಣೆ ಒಂದು ದೇಶದ ದಿಕ್ಸೂಚಿಯನ್ನು ಒಂದು ಬದಲು ಮಾಡುವಂಥದ್ದು, ದೇಶಕ್ಕೆ ಒಂದು ಉತ್ತಮ ಭವಿಷ್ಯ ನಿರ್ಮಾಣ ಮಾಡುವಂಥ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಮತ್ತೆ ದೇಶದಲ್ಲಿ ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ದೀವಿ. ಆ ದೃಷ್ಟಿಯಿಂದ ಇವ ಪ್ರಯತ್ನ.
ಸರ್, ಈಗ ಕೆ ರಾಜಣ್ಣ ಅವರು ಸರ್ ಕುಮಾರ್ ಆಪರೇಷನ್ ಬಗ್ಗೆ ಮಾತಾಡಿದ್ರು ಅವರೇ ಕಾಂಗ್ರೆಸ್ನವರು.
ನೋಡಿ, ಕಾಂಗ್ರೆಸ್ ಅವರು ಒಂದು ರೀತಿ ಭ್ರಮ ನಿರಸನೆ ಆಗ್ಬಿಟ್ಟಿದೆ, ಅವರು ಸೋಲು ಅಂತ ಭೀತಿ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯನವರು ಅಲ್ಲಿ ವರುಣಾದಲ್ಲಿ ಹೇಳಿದ್ದಾರೆ, ನೀವು ನಮ್ಗೆ 60,000 ಕೊಟ್ಟಿಲ್ಲ ಅಂದ್ ಮತ ಕೊಟ್ಟಿಲ್ಲ ಅಂದರೆ ನಾನು ಅತಂತ್ರ ಆಗೋಗ್ತೀನಿ ಅಂತ. ಇನ್ನೊಂದು ಕಡೆ DK Shivakumar ಮಂಡ್ಯದಲ್ಲಿ ನೀವು ನನಗೆ ಮತ ಕೊಟ್ಟಿಲ್ಲ ಅಂದರೆ ನಾನು ಅತಂತ್ರ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ನಿರಂತರವಾಗಿ ಕುಮಾರಸ್ವಾಮಿ ಅವರ ಆಪರೇಷನ್ ಬಗ್ಗೆನೇ ಡೌಟ್ ಬೀಳೋ ಅಂಥದ್ದು. ಈಗ ಮತ್ತೆ ನೀವು ಹೇಳ್ದಂಗೆ ಯಾರು ಕೆ ರಾಜಣ್ಣ ಅವರು ದೇವೇಗೌಡರು ಸಾಯೋ ಟೈಮಲ್ಲಿ ಅಂತೇಳಿ, ಅಂದರೆ ದೇವೇಗೌಡರ ಬಗ್ಗೆ ಎಷ್ಟು ಕೀಳಾಗಿ ಮಾತಾಡಬೇಕು ರಾಜಣ್ಣ
ಕೆ ರಾಜಣ್ಣ ಸರ್, ದೇವೇಗೌಡರು ಸಾಯೋ ಟೈಮಲ್ಲಿ ಮೈತ್ರಿ ಬೇಕು,
ಈ ಸಮನ್ವಯ ಸಭೆಗೆ
ಅವತ್ತಿಂದನೂ ಕೂಡ ಅವನ ಶಾಲೆಯಲ್ಲಿ ಅಷ್ಟು ಕೀಳಾಗಿ ಮಾತಾಡ್ತಾ ಇದ್ದಾರೆ. ಅಂದರೆ ಯಾವ ವ್ಯಕ್ತಿಗೂ ಕೂಡ ನಾವು ಸಾವನ್ನ ಬಯಸಬಾರ್ದು.
ನಮ್ಮ ಪಕ್ಷದ ಹಿರಿಯರಾದ
ರಾಜಕಾರಣ ಅನ್ನೋದು ರಾಜಕೀಯವಾಗಿ ಸಿದ್ಧಾಂತದ ವಿರೋಧ ಅಷ್ಟೇ ಹೊರತು ವೈಯಕ್ತಿಕ ವಿರೋಧ ಇರಬಾರ್ದು.
ವೇದಿಕೆಗೆ.
ಇಷ್ಟು ಕೀಳು ಮಟ್ಟಕ್ಕೆ ಹೋಗುವಂಥದ್ದು.
ಪ್ರಧಾನಿ ಆದವರು
ಮತ್ತು ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿನ ಏಕವಚನದಲ್ಲಿ ಬೋಧಿಸುವಂಥದ್ದು, ರಾಷ್ಟ್ರಪತಿನ ಏಕವಚನದಲ್ಲಿ ಮಾತಾಡುವಂಥದ್ದು, ಇದು ಕೂಡ ಕಾಂಗ್ರೆಸ್ ಒಂದು ರೀತಿ ಯುದ್ಧಕ್ಕೆ ಮುಂಚೆನೇ ಸೋಲೊಪ್ಕೊಂಡೋ ರೀತಿ ಕಾಣ್ತಾ ಇದೆ. ನಿನ್ನೆನೂ ಕೂಡ ಸವಾಲು ಹಾಕಿದ್ದಾರೆ ಬರದ ಬಗ್ಗೆ. ಅಮಿತ್ ಶಾ ಅವರು ಇಲ್ಲಿಗೆ ಯಾಕೆ ಬಂದರು? ಅಮಿತ್ ಶಾ ಅವರು ಹೇಳಿದ್ರು, ಅಮಿತ್ ಶಾ ಅವರು ಡಿಲೇ ಮಾಡಿದ್ದಾರೆ 3.5 ತಿಂಗಳು.
ನೈತಿಕತೆ ಇಲ್ಲ
ಬರದ ನಿರ್ವಹಣೆ ಡೆಲ್ಲಿ ಕಳಿಸ್ಬೇಕಾಗಿದ್ದ ವಿಚಾರವಾಗಿ, ಘೋಷಣೆ ಮಾಡಿದಂಥ ವಿಚಾರವಾಗಿ ಡಿಲೇ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ವಿಚಾರ.
ರಾಷ್ಟ್ರದ ಒಬ್ಬ ಗೌರವಾನ್ವಿತ ಗೃಹ ಸಚಿವರಿಗೆ ಇವ್ರಿಗಿಂತ ಜಾಸ್ತಿ ಮಾಹಿತಿ ಇರ್ತದೆ. ಅದಕ್ಕೆ ನಾಳೆ ನಾನು 11:30ಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ.
ಸರ್, ಲೋಕಪಾಲ್ ವರದಿಯಲ್ಲಿ ಬಿಜೆಪಿಗೆ ಶಾಕ್.